ಆ ಕಂಡಾಯ ಈ ತಂಬೂರಿ ಮಾಡೂರಿ ಯಾರು ಆ ಧಮ್ಲಿ ಯಾರು ಈ ತಾಳ ಮಾಡಿದವರ ಆ ಹಟ್ಟಿ ಕಟ್ಟೋ ನಾವು ದೊಡ್ಡ ತಿರಿಯೋ ನಾವು ಮಂಚ ಮಾಡೋ ಕಿಡ್ಗಿ ಮಾಡೋ ನಾವು ನೇಗಲು ಕೆತ್ತೋ ನಾವು ತರಿ ಹಾಯಿಸೋ ನಾವು ಮೇಳಿ ಮಾಡೋ ನಾವು మంచ మార్తీ కారుచి మార్తీ కడు నెల మార్తీవి కాడు కదా కారు కిటి మార్తీ కాడు కనద కారీ వీడుగల్ మార్తివి మార్తీ కారు మార్తివి కారు ದೇವರು ಮಾಡ್ತೀವಿ ನಾವು ಮಾಡಿದ ದೇವರ ಸಾಲಾಗಿ ನಿಲ್ಲಿಸಿಬಿಟ್ಟು ಹೂ ನೀರು ಹಾಕ್ಬಿಟ್ಟು ಮಾತಾಡ್ತೀವಿ ಮಾತಾಡಿದ ದೇವರ ಎದಗೊದ್ದು ಮಾತಾಡ್ತಕ್ಕಂಥ ಬ್ರಹ್ಮ ಪಂಚಾಳದವರು ಏ ತಿರುಗಾ ಹಾ ಹ ನಾವು ಮಾಡಿದ ದೇವರ ನೀನು ನಮಗೆ ದೇವರು ಅಂತ

ಹೇಳಲ್ಲ ಪರದಿ ನಾವು ನೀನು ನಮಗೆ ದೇವರು ಅಂತೇನು ನಾವು ಹೊಟ್ಟಿ ಕಟ್ತೀವಿ ತೊಟ್ಟಿ ತಿರಿತೀವಿ ಮಂಚ ಮಾಡ್ತೀವಿ ಕುರ್ಚಿ ಮಾಡ್ತೀವಿ ನೇಗಲು ಕೆತ್ತೀವಿ ತಳಿ ಹಾಯಿಸ್ತೀವಿ ಮೇಳಿ ಮಾಡ್ತೀವಿ ಕದ ಮಾಡ್ತೀವಿ ನೆಲ ಮಾಡ್ತೀವಿ ದಾರಂದ ಮಾಡ್ತೀವಿ ತೊಲೆ ಕೆತ್ತೀವಿ ಕಂಬ ಕಡಿತೀವಿ ಚಿತ್ರ ಕೆಲಸ ಮಾಡ್ತೀವಿ ದೈ ನಾವು ಕಾಡುಗೆ ಹೋಗಿ ತಂದು ದೇವ್ರು ಲಿಂಗ ಮಾಡ್ತೀವಿ ವಿಘ್ರ ಮಾಡ್ತೀವಿ ದೇವ್ರು ಮಾಡ್ತೀವಿ ಮಾಡಿದಂಥ ದೇವರ ಸಾಲ ಆಗಿ ನಿಲ್ಲಿಸಿಬಿಟ್ಟು ನೀರು ಹಾಕ್ಬಿಟ್ಟು ಮಾತಾಡಿಸ್ತೀವಿ ಮಾತಾಡ್ದೆ ಹೋದಂಥ ದೇವರಿಗೆ ಆಹಾ ಎಸ್ಗೊಂದು ಮಾತಾಡ್ಸಕ್ಕಂಥ ಬ್ರಹ್ಮ ಪಂಚ ಆದ ನಮ್ಮ ಮಾಡ್ದ ದೇವರನ್ನ ಆಹಾ ನಮಗೆ ದೇವರು ಅಂತೀರ ಚಿರಕ ಏಯ್ ಶಿವರಾತ್ರಿ ಯುಗಾದಿ ಮಧ್ಯೆ ಬರ್ತದೆ ಗೊತ್ತೇನೋ ಮದುವೆ ಲಗ್ನ ಆ ಮದುವೆ ಲಗ್ನಕ್ಕೆ ಏನ್ ಅಂದ್ರೆ

ಮಾಡ್ತೀವಿ ಸೊಂಟ ಗೆಜ್ಜೆ ಮಾಡ್ತೀವಿ ಹೋಗು ಬಟ್ಟು ಮಾಡ್ತೀವಿ ವಾಲೆ ಮಾಡ್ತೀವಿ ಕಾಡು ತಾಳಿ ಮಾಡ್ತೀವಿ ಕಾಡು ನಾವು ಮಾಡಿದ ತಾಳಿ ತಕ್ಕಂಡೋಗಿ ನೀನು ಶೀತಳ ಚಪ್ಪುರದಲ್ಲಿ ಗುರುಗುರು ಬೀರೈನ್ ಕೈಲಿ ರೀ ಹುರುಗುದಾರ ಈ ಸಂಡು ಕಂಡು ಶೀತಳ ಚಪ್ಪರದಲ್ಲಿ ಕೊಲಾರ ವಾದ್ಯದ ಸದ್ದಿನೊಳಗೆ ಮಂಗಳ ವಾದ್ಯದಲ್ಲಿ ನಿನ್ ಎಂಟಿ ಕತ್ತಿ ತಾಳಿ ಕಟ್ಟಿಯ ನಾ ತಾಳಿ ಮಾರ್ಕೊಳ್ಲಿಲ್ಲ ಅಂದ್ರೆ ನಿನಗೆ ಎಂಟಿ ಆಗ ಹೇ ಪರ್ವೇಸಿ ಮುಟ್ಟದ ಗಂಡ ನಾನು ಕಾಣೋ ಕಟ್ಟದ ನೀನು ಕಾಣು

கண்டாாயதவைய <laughs>